ನೋಡಿ, ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ಮುಖ್ಯಮಂತ್ರಿಗಳಾಗಿ Siddaramaiah ನವರು ಶಪಥ ತಗೊಂಡಿದ್ದ ದಿವಸದಿಂದ ಒಂದು ಮ್ಯೂಸಿಕಲ್ ಚೇರ್ ಕಾಂಪಿಟೇಷನ್ ನಡೀತಾನೇ ಇದೆ ಕಾಂಗ್ರೆಸ್ನಲ್ಲಿ. ನೀವು ನೋಡಿರ್ಬೋದು, ಸ್ಕೂಲ್ನಲ್ಲಿ ಮಕ್ಳಿಗೆ ಆಟಾಡಿಸ್ತಾರೆ ಮ್ಯೂಸಿಕಲ್ ಚೇರು ಅಂತ. ಇವತ್ತು ಯಾರು ಕೂತಿರ್ತಾರೆ, ನಾಳೆ ಬೆಳಗ್ಗೆ ಆ ಕುರ್ಚಿ ಖಾಲಿ ಆಗತ್ತೆ, ಅವರೋ ಕೂತ್ಕೊಳ್ಳೋದು, ಇವ್ರು ಕೂತ್ಕೊಳ್ಳೋದು. ಕಾಂಗ್ರೆಸ್ನಲ್ಲಿ ಈ ಮ್ಯೂಸಿಕಲ್ ಚೇರ್ ನಡೀತಾನೇ ಇದೆ ಕಳೆದ ಮೂರು ವರ್ಷದಿಂದ. ನಾನು ಆಗಲೇ ಸ್ಪಷ್ಟ ಮಾಡಿದ್ದೀನಿ, Siddaramaiah ನವರ ಆಡಳಿತ ಕರ್ನಾಟಕಕ್ಕೆ ಹಿಡಿದಿರುವಂಥ ಗ್ರಹಣ. ಈ ಗ್ರಹಣದಿಂದ ಮುಕ್ ಮುಕ್ತಿ ಆದಮೇಲೆ ಕರ್ನಾಟಕಕ್ಕೆ ಕಾಂಗ್ರೆಸ್ನಿಂದನೂ ಕೂಡ ಕರ್ನಾಟಕಕ್ಕೆ ಮುಕ್ತಿ ಆಗುತ್ತೆ. ಸೊ ಇವ್ರು ಯಾರ್ಯಾರು ಈಗ ಕಾಂಗ್ರೆಸ್ನಲ್ಲಿ ಇದ್ಕೊಂಡು ಸಾಲ ಹಚ್ಚಿದ್ದಾರೆ, ಅವ್ರಿಗೆ ಯಾರಿಗೂ ಕೂಡ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಳ್ಳುವಂಥ ಅವಕಾಶ ಕರ್ನಾಟಕದ ಜನ ಕೊಡೋದಿಲ್ಲ.
D K Shiva D K Shivakumar ಅವರು ಸಹ ಲೀಸ್ಟ್ ಅಲ್ಲ ಸರ್, ಅವ್ರಿಗೂ ಆಗಲ್ಲ ಸರ್.
ಕಾಂಗ್ರೆಸ್ನ ಯಾವ ಕಾರ್ಯಕರ್ತರಿಗೂ ಸಿಗೋದಿಲ್ಲ ಸರ್. ಮುಂದೆ ಸರ್ಕಾರದಲ್ಲಿ ಈ ಈ ಗ್ರಹಣ ಮುಗಿದ ಮೇಲೆ ಕರ್ನಾಟಕ ಮತ್ತೆ ಸೂರ್ಯನಂತೆ ಪ್ರಕಾಶ ಆಗುವಂಥದ್ದು ಬಿಜೆಪಿ ಆಡಳಿತದಲ್ಲೇನೆ. ಇದನ್ನ Siddaramaiah ನವರಿಗೆ ಬಹಳ ಸ್ಪಷ್ಟ ಮಾಡ್ತಾ ಇದ್ದೀನಿ.
ರಾಜ್ಯದ ಬಗ್ಗೆ ಲೋಕಸಭೆಯಲ್ಲಿ ಯಾರು ಕೂಡ ಮಾತಾಡೋದಿಲ್ಲ ಸಂಸದರು. ತಮ್ಮಯ್ಯ ಅಂತ ಸೋಲಿಸಿ
ಸರ್, ಹಾಗೆ ಮೊನ್ನೆ ಮಹಾರಾಷ್ಟ್ರಕ್ಕೆ ರಿಲೀಫ್ ಫಂಡ್ ರಿಲೀಸ್ ಆಗಿದೆ, ಅದೇ ವಿಚಾರ ಸಂಬಂಧ ಜಾಸ್ತಿ ಆಗಿದೆ. ಕರ್ನಾಟಕ ಕಂಪೇರ್ ಮಾಡಿದ್ರೆ ಅದು ತುಂಬಾ ಜಾಸ್ತಿ. ಯಾವ ಎಂ ಪಿಗಳು ಇದ್ರ ಬಗ್ಗೆ ಮಾತಾಡಲ್ಲ ಮೋದಿ ಅವ್ರ ಮುಂದೆ.
ಒಂದು ಸೆಕೆಂಡ್ ಕರ್ನಾ
ಏನ್ ಗುರುತರವಾಗಿರ್ತಕ್ಕಂಥ ಒಂದು ಯೋಜನೆನೂ ತಂದಿಲ್ಲ ಅಂತ.
ನೋಡಿ, ಇಲ್ಲ ಒಂದು ನಿಮಿಷ. ನಾನು ನಾನು ಈ ಹಿಂದೆ ಕೂಡ ಹಲವಾರು ಪ್ರೆಸ್ ಕಾನ್ಫರೆನ್ಸ್ಗಳನ್ನು ಮಾಡಿ ಕರ್ನಾಟಕಕ್ಕೆ ಮೋದಿಯವರ ಕೊಡುಗೆ ಏನು, ಕರ್ನಾಟಕಕ್ಕೆ ಕರ್ನಾಟಕದ ಬಿ ಜೆ ಪಿಯ ಸಂಸದರುಗಳ ಕೊಡುಗೆ ಏನು ಅನ್ನೋದನ್ನು ನಾವು ಬಹಳ ಸತಿ ಹೇಳಿದ್ದೀನಿ. ಇವತ್ತು ಅವ್ರು ಪ್ರಶ್ನೆ ಕೇಳಿದ್ದಾರೆ ಅಂದಿದ ತಕ್ಷಣದಲ್ಲಿ ಬಂದು ನಿಂತ್ಕೊಂಡು ರಿಪೋರ್ಟ್ ಕಾರ್ಡನ್ನು ಒಪ್ಪಿಸುವಂಥ ಕೆಲಸಕ್ಕೆ ನಾನು ಇವತ್ತು ಹೋಗೋದಿಲ್ಲ. ಅದಕ್ಕೆ ಇನ್ನೊಂದು ದಿವಸ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀವಿ, ನಿಮ್ಮ ಮುಖಾಂತರ ಬಹಳ ವಿಷಯಗಳನ್ನು ಮತ್ತೆ ಜನಕ್ಕೆ ತಲುಪಿಸ್ತೀವಿ. ಆದರೆ ಇವತ್ತು Siddaramaiah ನವರಿಗೆ ಪ್ರಶ್ನೆ ಕೇಳೋದಕ್ಕೆ ನಾವೀಗ ಪ್ರೆಸ್ ಕಾನ್ಫರೆನ್ಸ್ ಕರೆದಿರೋವಂಥದ್ದು. ಎರಡು ಸಾವಿರದ ಮುನ್ನೂರು ರೈತರು ತೀರ್ಕೊಂಡ್ರಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ನಿಮ್ಮ ಆಡಳಿತದಲ್ಲಿ ತಾನೇ ಮಾಡ್ಕೊಂಡಿದ್ದು Siddaramaiah ನವರೇ. ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ನೀವು, ಮೋದಿಯವರು. ಮಹಿಳೆಯರ ಅತ್ಯಾಚಾರ ಆಗ್ತಾ ಇದೆಯಲ್ಲ ಬೆಂಗಳೂರಿನಲ್ಲಿ, ಇದಕ್ಕೆ ಕಾರಣ ನೀವು, ಮೋದಿಯವರು. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚಕ್ಕಾಗ್ತಾ ಇಲ್ವಲ್ಲ ನಿಮ್ ಕೈಲಿ, ರಸ್ತೆ ರಸ್ತೆಯಲ್ಲಿ ಕಸದ ರಾಶಿ ಎತ್ತಕ್ಕಾಗ್ತಾ ಇಲ್ವಲ್ಲ ನಿಮ್ ಕೈಲಿ, ಇದಕ್ಕೆ ನೀವು ಕಾರಣನೋ ಮೋದಿಯವ್ರ ಕಾರಣನೋ? ಫಿಫ್ಟೀನ್ ಬಿಲಿಯನ್ ಡಾಲರ್ಸ್ ಕರ್ನಾಟಕದಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಯಾಗಿರ್ತಿತ್ತು ಯೋಚನೆ ಮಾಡಿ. ಗೂಗಲ್ನ ಸೆಂಟರ್ ಬೆಂಗಳೂರಿಗೆ ಬಂದಿದ್ದೀರಿ, ಕರ್ನಾಟಕಕ್ಕೆ ಬಂದಿದ್ದೀರಿ, ಇದು ಆಂಧ್ರ ಪ್ರದೇಶಕ್ಕೆ ಹೋಯ್ತಲ್ಲ, ನಿಮ್ಮ ಆಡಳಿತದಿಂದ ಭಯಭೀತರಾಗಿ ಅಲ್ಲಿಗೆ ಹೋದ್ರಲ್ಲ, ಇದಕ್ಕೆ ಕಾರಣ ನೀವು ಮೋದಿಯವರು. ಸರ್ಕಾರಿ ನೌಕರರಿಗೆ ಸಂಬಳ ಕರೆಕ್ಟಾಗಿ ಟೈಮಿಗೆ ಕೊಡಬೇಡಿ ಅಂತ ಮೋದಿಯವರು ಬಂದು ಹೇಳಿದಾರೇನ್ರಿ ನಿಮ್ಗೆ? ನಿಮ್ಗೆ ಸರ್ಕಾರ ತಾನೇ ಕೊಡಬೇಕಾಗಿರೋದು. K S R T C, B M T C ನೌಕರರಿಗೆ ಕರೆಕ್ಟಾಗಿ ಸಂಬಳ ಕೊಡಬೇಡಿ ಅಂತ ಯಾರು ಹೇಳಿರೋದು? ಮೋದಿಯವ್ರು ಬಂದು ನಿಮ್ಗೆ ಏನಾರು ತಡೀತಾ ಇದ್ದಾರಾ, ಎಲ್ಲಿ ಕೊಟ್ಬಿಡ್ತೀರಾ ನಿಮಗೆ ಅಂತ? ನಿಮಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ ಅವರಿಗೆ.
ನೀ ಇದು ಕುಣಿಯಕ್ಕಾಗ್ದಲೇ ಇರೋ ನೆಲ ಡೊಂಕು ಅಂದ್ರಂತೆ ಅಂದ ರೀತಿ ಇವ್ರಿಗೆ ಆಡಳಿತ ಕರೆಕ್ಟಾಗಿ ಮಾಡೋಕ್ಕಾಗ್ದಲೆ ಮೋದಿ ಅವರಿಗೆ ಬೆಟ್ಟು ತೋರಿಸುವಂಥ ಈ ಚಾಳಿ ಇವತ್ತಿಗೆ ನಿಲ್ಲಬೇಕು. ರಾಜ್ಯದ ಸಂಸದರು ಕರ್ನಾಟಕದ ವಿಚಾರ ಬಂದಾಗ ಅವರು ಬಿ ಜೆ ಪಿಯವರು ಇರ್ಬೋದು, ಬೇರೆ ಎಲ್ಲ ಪಕ್ಷದವರು ಇರ್ಬೋದು, ಕರ್ನಾಟಕದ ಪರವಾಗಿ ನಾವು ನಿಂತಿದ್ದೀವಿ. ನಾವು ಮುಂದೆ ಕೂಡ ಕರ್ನಾಟಕದ ಅಸ್ಮಿತೆ, ಗೌರವ, ನಾಡು, ಈ ನೆಲ, ಭಾಷೆಗಳ ವಿಷಯ ಬಂತಂದಾಗ ಒಂದು ಇಂಚೂ ಕೂಡ ಕಾಂಪ್ರಮೈಸ್ ಆಗದಲೆ ಕರ್ನಾಟಕದ ಪರವಾಗಿ ನಿಲ್ಲುವಂಥದ್ದು ಬಿಜೆಪಿಯ ಸಂಸ್ಕೃತಿ, ಅದು ನಾವು ಮಾಡ್ತೀವಿ.
ಬಿ ಆರ್ ಪಾಟೀಲ್ ಅವರು ಸಿಎಂ ಅವರ ಆರ್ಥಿಕ ಸಲಹೆಗಾರರು. ಅವರೇ ಒಂದು ಪ್ರಶ್ನೆಯನ್ನು ಆ, ಸರ್ಕಾರಕ್ಕೆ ಪ್ರಶ್ನೆಗಳನ್ನು ಹಾಕಿದ್ದಾರೆ. ಅಂದ್ರೆ ಗ್ಯಾರಂಟಿ ಸೇರಿದಂತೆ ಎಲ್ಲವೂ ಕೂಡ ರಾಜ್ಯ ಸರ್ಕಾರಕ್ಕೆ ಬಹಳ ದೊಡ್ಡ ಹೊಡೆತ ಕೊಡ್ತಾ ಇದೆ. ಸೊ ಇದನ್ನ ಸರಿ ಮಾಡ್ಕೋಬೇಕು ಅನ್ನೋಂಥ ಒಂದಷ್ಟು ಸಲಹೆಯನ್ನು ಕೂಡ ಸಿಎಂ ಕೊಟ್ಟಿದ್ದಾರೆ.
ಮರಳು ಮಾಫಿಯಾದಿಂದ.
ಸರ್, ನಾನು ಬಹಳ ಸ್ಪಷ್ಟ ಮಾಡ್ತಾ ಇದ್ದೀನಿ. ಇವತ್ತು ಕರ್ನಾಟಕದ ಆರ್ಥಿಕ ಸ್ಥಿತಿ ಅತ್ಯಂತ ಗಂಭೀರವಾಗಿದೆ, ಚಿಂತಾಜನಕವಾಗಿದೆ. ಒಂದು ಜವಾಬ್ದಾರಿಯುತ ವಿಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಸಂಸದರಾಗಿ ನಾವಿವತ್ತು ರಾಜ್ಯ ಸರ್ಕಾರದ ಹತ್ರ ನಮ್ಮ ಡಿಮ್ಯಾಂಡ್ ಇದೆ. ಆರೂವರೆ ಕೋಟಿ ಕನ್ನಡಿಗರ ಭವಿಷ್ಯದ ಪ್ರಶ್ನೆ ಇದು. ರಾಜ್ಯ ಸರ್ಕಾರದ ದುಡ್ಡು ಅಂತಂದ್ರೆ ಅದು Siddaramaiah ನವರದ್ದೋ ಡಿ ಕೆ ಶಿವಕುಮಾರ್ ಅವರದ್ದೋ ವೈಯಕ್ತಿಕ ಮನೆ ದುಡ್ಡಲ್ಲ, ಅದು ನನ್ನ ನಿಮ್ಮ ತೆರಿಗೆ ಹಣ ಅದು. ಇದನ್ನ ಯಾವ ರೀತಿ ಬಳಸ್ತಾ ಇದ್ದಾರೆ, ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬೇಕು. ರಾಜ್ಯದ ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಶ್ವೇತಪತ್ರವನ್ನು ಪ್ರ ಮುಖ್ಯಮಂತ್ರಿಗಳು ಹೊರಡಿಸ್ಲಿ. ಅವ್ರದ್ದು ಎಲ್ಲ ಸುಳ್ಳುಗಳು ಬಯಲಾಗತ್ತದರಲ್ಲಿ. ಹಿಂದೆ ಎಷ್ಟು ಸಾಲ ಇತ್ತು, ಇವತ್ತೆಷ್ಟು ಸಾಲ ಮಾಡಿದ್ದಾರೆ, ಸಾಲ ಮಾಡ್ತಿರೋದು ಯಾವುದಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ, ಖರ್ಚು ಮಾಡಿರೋದ್ರಿಂದ ರಾಜ್ಯಕ್ಕೆ ಬರುವಂಥ ಹತ್ತು ವರ್ಷದಲ್ಲಿ ಇಪ್ಪತ್ತೈದು ವರ್ಷದಲ್ಲಿ ಏನಾದರೂ ಲಾಭ ಇದೆಯಾ, ಹಿಂದೆ ಎಷ್ಟು ಕರ್ನಾಟಕಕ್ಕೆ ಎಫ್ ಡಿ ಐ ಬರ್ತಾ ಇತ್ತು, ಇವತ್ತೆಷ್ಟು ಬರ್ತಾ ಇದೆ, ಹಿಂದೆ ಕಂಪನಿಗಳು ಎಷ್ಟು ಇನ್ವೆಸ್ಟ್ ಮಾಡ್ತಾ ಇತ್ತು, ಇವತ್ತೆಷ್ಟು ಇನ್ವೆಸ್ಟ್ ಮಾಡ್ತಾ ಇದೆ, ಹಿಂದೆ ನಾವೆಷ್ಟು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ವಿ, ಇವತ್ತೆಷ್ಟು ಉದ್ಯೋಗ ಸೃಷ್ಟಿ ಮಾಡ್ತಾ ಇದೀವಿ, ಬಡ್ಡಿ ಹಿಂದೆ ನಾವೆಷ್ಟು ಕಟ್ತಾ ಇದ್ವಿ, ಇವತ್ತೆಷ್ಟು ಕಟ್ತಾ ಇದೀವಿ, ಇದೆಲ್ಲದ್ರ ಬಗ್ಗೆ ಶ್ವೇತಪತ್ರ ಹೊರಡಿಸ್ಲಿ ಅವರು.
ಸರ್, ಎರಡ್ ಸಾವಿರದ ಹದಿನೇಳರಿಂದ ಜಿ ಎಸ್ ಟಿ ತೆರಿಗೆ ಜಾರಿಗೆ ಬಂದು ಆ, ಇಡೀ ಭಾರತ ದೇಶದ ಈ ಜನಸಂಖ್ಯೆಗೆಲ್ಲ ಈ ಮೋಸ ಮಾಡಿ, ದ್ರೋಹ ಮಾಡಿ ಈಗ ದೀಪಾವಳಿ ಗಿಫ್ಟ್ ಅಂತ ಹೇಳ್ತಿದ್ದಾರೆ. ಇದು ಯಾವ ಅಂತ Siddaramaiah ಪ್ರಶ್ನೆ ಮಾಡ್ತಾರೆ.
ಸರ್, ಮುಖ್ಯಮಂತ್ರಿಗಳಿಗೆ ನಾನು ಆಗಲೇ ಸ್ಪಷ್ಟ ಮಾಡಿದ್ದೀನಿ, ಆರ್ಥಿಕತೆ ವಿಚಾರಗಳನ್ನು ಅವರು ಎತ್ತುತ್ತಾರೆ ಅಂದರೆ ಅವರು ಫಸ್ಟ್ ಶ್ವೇತಪತ್ರ ಹೊರಡಿಸ್ಲಿ. ಜಿ ಎಸ್ ಟಿ ಬರೋದಕ್ಕಿಂತ ಮುಂಚೆ ಕರ್ನಾಟಕಕ್ಕೆ ಎಷ್ಟು ರೆವೆನ್ಯೂ ಕೇಂದ್ರ ಸರ್ಕಾರದಿಂದ ಬರ್ತಾ ಇತ್ತು, ವ್ಯಾಟ್ ಇದ್ದಾಗ ಕರ್ನಾಟಕದ ಬಜೆಟ್ನ ಸೈಜ್ ಎಷ್ಟಿತ್ತು, ವ್ಯಾಟ್ ಇದ್ದಾಗ ಕರ್ನಾಟಕದಲ್ಲಿ ಸಾಮಾನ್ಯ ಜನ ಬಾಚಣಿಗೆಗೆ, ತಲೆಗೆ ಹಾಕುವಂಥ ಕೊಬ್ಬರಿ ಎಣ್ಣೆಗೆ, ಮನೇಲಿ ಬಳಸುವಂಥ ದಿನನಿತ್ಯದ ವಸ್ತುಗಳಿಗೆ, ಮನೇಲಿ ಸ್ಕೂಲಿಗೆ ಮಕ್ಕಳು ಹೋಗೋದಕ್ಕೆ ಉಪಯೋಗಿಸುವಂಥ ಜಾಮೆಟ್ರಿ ಬಾಕ್ಸಿಗೆ, ಗ್ಲೋಬಿಗೆ, ಅಟ್ಲಾಸಿಗೆ, ನೋಟ್ಬುಕ್ಕಿಗೆ, ಪೆನ್ನು ಪೆನ್ಸಿಲಿಗೆ ಎಷ್ಟು ಟ್ಯಾಕ್ಸನ್ನು ಕಟ್ತಾ ಇದ್ರು? ಮುಖ್ಯಮಂತ್ರಿಗಳು ಶ್ವೇತಪತ್ರ ಹೊರಡಿಸ್ಲಿ. ಇದು ನನಗೂ ಬೇಡ, ನಿಮಗೂ ಬೇಡ, ಇದು ಈ ರಾಜಕೀಯ ಆರೋಪಗಳು ಬೇಡವೇ ಬೇಡ. ಸರ್ಕಾರದಿಂದ ಅಧಿಕೃತವಾಗಿ ಡಾಕ್ಯುಮೆಂಟ್ ಬರಲಿ.
ಜನಕ್ಕೆ ಯಾವ್ದು ಸ್ಪಷ್ಟ ಅನ್ನೋದು ಗೊತ್ತಾಗ್ಲಿ. ಜಿ ಎಸ್ ಟಿ ಬರೋದಕ್ಕಿಂತ ಮುಂಚೆ ಎಷ್ಟು ಟ್ಯಾಕ್ಸನ್ನು ಸಾಮಾನ್ಯ ಜನ ಸಾಮಾನ್ಯ ದಿನನಿತ್ಯದ ಒಳ ವಸ್ತುಗಳಿಗೆ ಬಳಸ್ತಾ ಇದ್ರು ಅಂತ. Siddaramaiah ನವರು, ಸೋನಿಯಾ ಗಾಂಧಿ, ಮೋಹನ್ ಮನಮೋಹನ್ ಸಿಂಗ್ ಇವರೆಲ್ಲ ದೇಶದ ಆಡಳಿತ ನಡೆಸ್ತಾ ಇರಬೇಕಾದ್ರೆ ಜನ ಎಷ್ಟು ನೆಟ್ ಟ್ಯಾಕ್ಸ್ ಕಟ್ತಾ ಇದ್ರು, ಇವತ್ತೆಷ್ಟು ಕಟ್ತಾ ಇದ್ದಾರೆ ಸ್ಪಷ್ಟ ಬರಲಿ. ಇನ್ಶೂರೆನ್ಸ್ ಮೇಲೆ ಸರ್, ಮೋದಿಯವರು ಬಂದು ಪ್ರಧಾನಮಂತ್ರಿಗಳಾಗಿ ನಿನ್ನೆ ಮೊನ್ನೆ ಜಿ ಎಸ್ ಟಿಯಲ್ಲಿ ತೆಗೆಯೋವರೆಗೂ ಕೂಡ ಮೆಡಿಕಲ್ ಇನ್ಶೂರೆನ್ಸ್ ಮೇಲೆ ಟ್ಯಾಕ್ಸ್ ಇತ್ತು. ಮೆಡಿಕಲ್ ಇನ್ಶೂರೆನ್ಸು ಬೇಸಿಕ್ ಹಕ್ಕಲ್ವಾ ಒಬ್ಬ ಮನುಷ್ಯಂದು? ಇವತ್ತಿಗೂ ಕೂಡ ದೇಶದಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನ ಒಂದು ಮನೇಲಿ ಯಾರಿಗಾದ್ರೂ ಒಬ್ರಿಗೆ ಒಂಚೂರು ಆರೋಗ್ಯ ತಪ್ತು ಅಂತಂದ್ರೆ ಬಡತನಕ್ಕೆ ವಾಪಸ್ ಬರುವಂಥ ಬಹಳ ದೊಡ್ಡ ಒಂದು ಸ್ಥಿತಿ ಕರ್ನಾಟಕ ದೇಶದಲ್ಲಿದೆ ಇವತ್ತು. ಮೆಡಿಕಲ್ ಇನ್ಶೂರೆನ್ಸ್ ಮೇಲೆ ಟ್ಯಾಕ್ಸ್ ಇಟ್ಟಿದ್ರಿ, ಲೈಫ್ ಇನ್ಶೂರೆನ್ಸ್ ಮೇಲೆ ಟ್ಯಾಕ್ಸ್ ಹಾಕಿದ್ರಿ. ಇದು ಕೇಂದ್ರ ಸರ್ಕಾರ ನಿಮ್ಮ ಪಾರ್ಟಿಯ ಆಡಳಿತದಲ್ಲಿದ್ದಾಗ ಮಾಡಿದ್ದಿತ್ತು. ನಾನು ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ, ನೀವು ವೈಟ್ ಪೇಪರ್ನ ಹೊರಡಿಸಿ, ಅದಾದ ಮೇಲೆ ಟೌನ್ ಹಾಲ್ ಹತ್ರನೋ ಅಥವಾ ಪ್ಯಾಲೇಸ್ ಗ್ರೌಂಡ್ಸಲ್ಲೋ ವಿಧಾನಸೌಧದ ಮೆಟ್ಲುಗಳ ಮೇಲೋ ನೀವು ಎಲ್ಲಿ ಡಿಬೇಟಿಗೆ ಕರೀತೀರಿ, ಕರ್ನಾಟಕದ ಬಿ ಜೆ ಪಿ ಯಾವತ್ತಿಗೂ ರೆಡಿ ಇದೆ. ನೀವು ಈ ಡಾಕ್ಯುಮೆಂಟ್ಗಳನ್ನ ಹೊರಡಿಸಿದ ಮೇಲೆ ಸಾರ್ವಜನಿಕ ಒಂದು ಚರ್ಚೆ ಆಗಲಿ. ನೀವು ಹದಿನೇಳು ಹದಿನೆಂಟು ಬಜೆಟ್ಗಳನ್ನು ಮಂಡಿಸಿರುವಂಥ ಆರ್ಥಿಕ ತಜ್ಞರಲ್ಲ, ನಿಮ್ಮ ನೇತೃತ್ವದಲ್ಲೇ ಚರ್ಚೆ ಆಗಲಿ.
ಅಲ್ಲ, ಕಾಂಗ್ರೆಸ್ನವರ ಆರೋಪ ಏನಂದ್ರೆ G S T highest ಏರ್ಸ್ಕೊಂಡಿದ್ದು ಬಿಜೆಪಿ ಅವರೇ, ಮೋದಿ ಅವರೇ. ಆಮೇಲೆ ಇಳಿಸ್ಕೊಂಡು ಬೆನ್ ತಟ್ಕೊಂಡಿದ್ದು ಅವರೇ, ಅವರೇ ಏರಿಸಿ ಅವರೇ ಇಳಿಸಿ ಬೆನ್ ತಟ್ಕೊಂಡಿದ್ದಾರೆ.
ನಾನು ಅದನ್ನೇ ಅವ್ರಿಗೆ ಕೇಳ್ತಾ ಇರೋದು sir. First G S T start ಆಯ್ತಲ್ಲ, ಆಗ ಐದು ಸ್ಲ್ಯಾಬ್ ಇತ್ತಲ್ಲ, ಈಗ ನಾವು ಎರಡು ಸ್ಲ್ಯಾಬಿಗೆ ಬಂದಿದ್ದೀವಿ. ಹಿಂದೆ ಐದು ಸ್ಲ್ಯಾಬ್ ಇದ್ದಾಗಲೂ ಕೂಡ ವ್ಯಾಟ್ಗೂ ಆ ಸ್ಲ್ಯಾಬಿಗೂ ಕಂಪ್ಯಾರಿಸನ್ ಆಗಲಿ. ಸುಳ್ಳನ್ನೇ ರಾಜಕಾರಣ ಮಾಡ್ಲಿಕ್ಕೆ ಹೊರಡುವಂಥವರಿಗೆ ಹಿಂಗೆ ಉತ್ತರ ಕೊಡಬೇಕು ಸಾರ್ವಜನಿಕರು. ಇವ್ರಿಗೆ ಏನಾಗಿದೆ ಅಂತಂದ್ರೆ ಕಾಂಗ್ರೆಸ್ನವರು ಸಾಮಾನ್ಯ ಜನರನ್ನ ಬಹಳ ದಡ್ಡರು ಅಂತ ಭಾವಿಸ್ಬಿಟ್ಟಿದ್ದಾರೆ. ಆ ಒಂದು ಪ್ರಿಸಂಪ್ಷನ್ ಮೇಲೆ ಅವ್ರ ರಾಜಕೀಯ ನಡೀತಾ ಇರುವಂಥದ್ದು. ಚರ್ಚೆ ಆಗಲಿ, ಇದು ಬಹಳ ಸ್ಪಷ್ಟ ತಾನೆ. ಒಂದು ಚಾರ್ಟ್ ಮಾಡಿದ್ರೆ ಆಗೋಯ್ತಪ್ಪ. ಜಿ ಎಸ್ ಟಿ ಪ್ರಾರಂಭದಲ್ಲಿ ಬರೋದಕ್ಕಿಂತ ಮುಂಚೆ ವ್ಯಾಟ್ ಇತ್ತು, ವ್ಯಾಟ್ ಇದ್ದಾಗ ಒಂದೊಂದು ಐಟಮಿಗೆ ಎಷ್ಟಿತ್ತು, ಜಿ ಎಸ್ ಟಿ ಬಂದ್ಮೇಲೆ ಕಡಿಮೆ ಆಯ್ತಾ ಜಾಸ್ತಿ ಆಯ್ತಾ, ಒಂದು ಚಾರ್ಟ್. ಎರಡನೇ chart, G S T reduction ಆದಮೇಲೆ VAT comparison, first G S T slab comparison, ಈಗಿನ ಜಿ ಎಸ್ ಟಿ ಕಂಪ್ಯಾರಿಸನ್ನು ಮುಗ್ದೇ ಹೋಯ್ತಲ್ಲ, ಎಲ್ಲ ಸ್ಪಷ್ಟ ಆಗೋಗುತ್ತೆ ಜನಕ್ಕೆ. ಆಮೇಲೆ ಇದರಲ್ಲಿ ನೀವೇನೋ ಭಾಳ ದೊಡ್ಡ ಮರ್ಸಿಡೀಸ್ ಬೆನ್ಸ್ ಕಾರೋ ಅಥವಾ ಪ್ರೈವೇಟ್ ಜೆಟ್ಟೋ ಇದನ್ನ ಯಾವುದು ತಗೊಳಕ್ ಹೋಗ್ಬೇಡಿ, ಅದು ಯಾವುದೋ ಒಂದು ಪರ್ಸೆಂಟ್ ಜನಕ್ಕೆ ಉಪಯೋಗ ಆಗುವಂಥದ್ದು, ದಿನನಿತ್ಯ ಬಳಸುವಂಥ ವಸ್ತು. ಕನ್ನಡಕದ ಮೇಲೆ ಎಷ್ಟು ರೇಟ್ ಇತ್ತು, ಪೆನ್ನು ಪೇಪರ್ ಮೇಲೆ ಎಷ್ಟಿತ್ತು, ಸೋಪ್ ಮೇಲೆ, ಟೂತ್ ಬ್ರಷ್ ಮೇಲೆ ಎಷ್ಟಿತ್ತು, ಬಟ್ಟೆ ಮೇಲೆ ಎಷ್ಟಿತ್ತು, ಕೊಬ್ಬರಿ ಎಣ್ಣೆ ಮೇಲೆ ಎಷ್ಟಿತ್ತು, ಬಾಚಣಿಗೆ ಮೇಲೆ ಎಷ್ಟಿತ್ತು, ಜಾಮೆಟ್ರಿ ಬಾಕ್ಸು, ಪೆನ್ಸಿಲು, ರಬ್ಬರು ಇದ್ರ ಮೇಲೆ ಎಷ್ಟಿತ್ತು, ಇದ್ರ ಇದನ್ನ ಕೇಳಿ ಮಾತ್ರೆಗಳ ಮೇಲೆ ಎಷ್ಟಿತ್ತು, ಇದ್ರ ಮೇಲೆ ಚರ್ಚೆ ಆಗಲಿ.
ಹರಿಪ್ರಸಾದ್.